ಫ್ರೆಂಡ್ಸ್, ಯಾವುದೇ ಗಿಡ ಆಗಿರಲಿ, ಗಿಡಗಳು ಚೆನ್ನಾಗಿ ಬರಬೇಕಾದ್ರೆ ನಾವು ಆ ಪಾಟಲ್ಲಾಗಲಿ ಎಲ್ಲಾಗಲಿ ಮಣ್ಣಿನ ಮಿಶ್ರಣನ ಯಾವುದೇ ಯಾವ ರೀತಿ ತಗೋತೀವಿ ಮತ್ತು ಯಾವ ರೀತಿ ನಾವು ಅದನ್ನು ತುಂಬ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಗಿಡಗಳು ಚೆನ್ನಾಗಿ ಬರಲಿಕ್ಕೆ ನಾವು ಹೇಗೆ ಆ ಪಾಟನ್ನು ತುಂಬ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ನೋಡಿ, ನಾನಿವತ್ತು ಟಯರ್ ಒಳಗಡೆ ನಾವು ಯಾವ ರೀತಿ ಮಣ್ಣನ್ನು ತುಂಬಬೇಕು, ಅದು ಚೆನ್ನಾಗಿ ಬರಬೇಕಾದ್ರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಾನು ಯಾವ ಗಿಡ ನೆಟ್ಟಿದ್ದೀನಿ ಮತ್ತು ಅದನ್ನು ಹೇಗೆ ರೀ ಮಣ್ಣನ್ನು ಮಿಶ್ರಣನ ತೊಗೊಂಡಿದ್ದೀನಿ, ಹೇಗೆ ಹೇಗೆ ನಾನು ಅದನ್ನು ತುಂಬಿದ್ದೀನಿ ಎಲ್ಲವೂ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಮೆಣಸಿನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇದೇ ರೀತಿ ನಾನು ನೆಟ್ಟಿದ್ದೆ. ಬನ್ನಿ ನೋಡೋಣ. ಟಯರ್ ಒಳಗಡೆ ಆಗಲಿ ಪಾಟ್ ಒಳಗಡೆ ಆಗಲಿ ನಾವು ಮಣ್ಣನ್ನು ಜಾಸ್ತಿ ತುಂಬದೆ, ಅಂದರೆ ಅದಕ್ಕೆ ನಾವು ಮಿಶ್ರಣನ ಹಾಗೆ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವಿಲ್ಲಿ ತೆಂಗಿನ ಸಿಪ್ಪೆ, ಅಡಿಕೆ ಸಿಪ್ಪೆ ಅಥವಾ ಕೃಷಿ ತ್ಯಾಜ್ಯ ಏನಾದರೂ ಲೇಯರ್ ಮೇಲೆ ಲೇಯರ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ತುಂಬೋದ್ರಿಂದ ಮಣ್ಣು ಕೂಡ ಕಡಿಮೆ ಸಾಕಾಗತ್ತೆ ಮತ್ತು ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ. ಮತ್ತು ಈ ಮಲೆನಾಡು ಕಡೆ ಎಲ್ಲ ಮಳೆಗಾಲದಲ್ಲಿ ನಾವು ಬರೀ ಮಣ್ಣನ್ನೇ ಹಾಕೋದ್ರಿಂದ ಕೆಳಗಡೆ ಒಂದು ರೀತಿ ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಈ ರೀತಿ ತುಂಬಿ ಗಿಡಗಳನ್ನು ನೆಡೋದ್ರಿಂದ ಮಣ್ಣು ಕಡಿಮೆ ಸಾಕಾಗೋದ್ರಿಂದ ಗಿಡನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಟಯರ್ ಒಳಗಡೆ ಒಂದಷ್ಟು ತೆಂಗಿನ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಈ ತೆಂಗಿನ ಸಿಪ್ಪೆಯಿಂದ ತುಂಬಾ ನಮಗೆ ಗಾರ್ಡನ್ನಲ್ಲಿ ಕೆಲಸಗಳನ್ನು ಮಾಡ್ಬೋದು. ನಾನು ತೆಂಗಿನ ಸಿಪ್ಪೆಯಿಂದ ಒಂದು ರೀತಿ ಮೂರು ಸ್ಟೆಪ್ಪಲ್ಲಿ ಗಾರ್ಡನನ್ನು ಮಾಡೋದನ್ನು ತೋರಿಸಿದ್ದೀನಿ, ನೀವು ಬೇಕಾದರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಗಿಡಗಳನ್ನು ನೆಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಮಗೆ ಹಳ್ಳಿಗಳಲ್ಲಿ ಅಡಿಕೆ ಸಿಪ್ಪೆ ಮತ್ತು ಈ ತೆಂಗಿನ ಸಿಪ್ಪೆ ಎಲ್ಲ ಚೆನ್ನಾಗಿ ಸಿಗತ್ತೆ. ನೀವು ಬೇಕಾದರೆ ಕಾರ್ಡ್ಬೋರ್ಡ್ ಪೀಸು ಅಥವಾ ಏನು ಸಿಗುತ್ತೋ ಕೃಷಿ ತ್ಯಾಜ್ಯ ಅಂದರೆ ವೇಸ್ಟ್, ಅದು ಕಂಪೋಸ್ಟ್ ಆಗಬೇಕು, ಆ ರೀತಿ ಕೃಷಿ ತ್ಯಾಜ್ಯವನ್ನು ಹಾಕ್ಕೊಳ್ಳಿ. ನಾನು ಏನೇನನ್ನು ಬಳಸ್ಬೋದು ಅಂತ ಒಂದು ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಪಾಟಿಗೆ ಮಣ್ಣನ್ನು ತುಂಬೆ ಹೇಗೆ ಅಂತ ತೋರಿಸಿದ್ದೀನಿ. ಆ ವಿಡಿಯೋನ ಬೇಕಾದರೆ ನೀವು ನೋಡ್ಕೊಳ್ಳಿ. ಅದೇ ರೀತಿ ನಾವು ತುಂಬ ಬೇಕಾಗತ್ತೆ. ನೋಡಿ, ಹಾಗೆ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ತಗೋತೀನಿ ಅಂತ ತೋರಿಸ್ತೀನಿ. ಪಾಟಿಂಗ್ ಮಿಕ್ಸ್ಗೆ ಒಂದು ಟಬ್ ಮಣ್ಣನ್ನು ತಗೊಳ್ತೀನಿ ನಾನಿಲ್ಲಿ, ಚೆನ್ನಾಗಿರುವಂಥ ಮಣ್ಣು, ಅದರಲ್ಲಿ ಸ್ವಲ್ಪ ಮರಳು ಮಿಶ್ರಿತ ಮಣ್ಣಾಗಿರಬೇಕು. ಮತ್ತು ತುಂಬ ಅಂಟಂಟಾಗಿರುವಂಥ ಮಣ್ಣನ್ನು ತೊಗೊಂಡ್ರೆ ನೀವು ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ನನ್ನ ಹುಡಿ ಹುಡಿ ಆಗಿರುವಂಥ ಮಣ್ಣಾಗಿರೋದ್ರಿಂದ ನಾನಿಲ್ಲಿ ಮರಳನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ಹಾಗೆ ಭತ್ತದ ಹೊಟ್ಟು ಒಂದು ಕಾಲು ಪರ್ಸೆಂಟ್ ಭತ್ತದ ಹೊಟ್ಟನ್ನು ತೊಗೊಂಡಿದ್ದೀನಿ. ಭತ್ತದ ಹೊಟ್ಟನ್ನು ಹಾಕೋದ್ರಿಂದ ಮಣ್ಣು ಲೂಸ್ ಆಗಿರುತ್ತೆ, ಆಮೇಲೆ ಡಿಕಂಪೋಸ್ಟ್ ಆಗುತ್ತೆ. ಹಾಗೆ ಇದು ಗೊಬ್ಬರ, ಕೌಡಂಗ್ ಕಂಪೋಸ್ಟು ನಾನು ಇದಕ್ಕೆ ತಗೊಂಡಿದ್ದೀನಿ. ಅಂದರೆ ಎಲೆ ಮತ್ತು ಕೌಡಂಗಿಂದ ಮಾಡಿರುವಂಥ ಕಂಪೋಸ್ಟು. ನೀವು ಯಾವುದೇ ರೀತಿ ಗೊಬ್ಬರನ ಬೇಕಾದರೂ ತೊಗೊಳ್ಳಿ, ಅದನ್ನು ಕೂಡ ನಾನು ಒಂದು ಟಬ್ ಆಗುವಷ್ಟು ಮಣ್ಣನ್ನು ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಅದನ್ನು ತೊಗೊಂಡಿದ್ದೀನಿ. ಈ ರೀತಿ ನಾವು ಮಣ್ಣಿನ ಮಿಶ್ರಣ ಮಾಡಿಕೊಂಡ್ರೆ ಎಲ್ಲ ಗಿಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ಗಿಡ, ನೀವು ಯಾವುದೇ ಗಿಡ ನೆಟ್ಟರು ಈ ರೀತಿ ಮಣ್ಣಿನ ಮಿಶ್ರಣ ತೊಗೊಂಡ್ರೆ ಚೆನ್ನಾಗಿ ಗಿಡಗಳು ಬರುತ್ತೆ. ಹಾಗಾಗಿ ಈ ರೀತಿ ಮಣ್ಣಿನ ಮಿಶ್ರಣನ ತೊಗೋತೀನಿ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಕಹಿಬೇವಿನ ಹಿಂಡಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಏನು ಸಿಗುತ್ತೋ ಅದಕ್ಕೆ ಕೃಷಿ ತ್ಯಾಜ್ಯವನ್ನು ಮತ್ತೊಂದು ಸ್ವಲ್ಪ ಬೇಕಾದರೂ ಹಾಕ್ಕೋಬೋದು, ಅದು ಕಂಪೋಸ್ಟ್ ಆಗತ್ತಲ್ಲ. ಹಾಗಾಗಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಬೇಕು. ನಾವು ಒಂದು ಲೇಯರ್ ಮಣ್ಣು, ಒಂದು ಲೇಯರ್ ಭತ್ತದ ಹೊಟ್ಟು, ಒಂದು ಲೇಯರ್ ಆ ರೀತಿ ಹಾಕಬಾರ್ದು. ಅಂದರೆ ಆ ಮಣ್ಣಿನ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಗಿಡಗಳಿಗೆ ಅಂದರೆ ಪಾಟ್ಗಳಿಗೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ಮಣ್ಣು ಲೂಸ್ ಆಗಿದ್ದಷ್ಟು ಗಿಡ ಬೇರು ಚೆನ್ನಾಗಿ ಬರುತ್ತೆ. ಬೇರು ಚೆನ್ನಾಗಿ ಇಳಿದು ಹೋದಷ್ಟು, ಅಂದರೆ ಬೇರು ಎಷ್ಟು ಡೆವಲಪ್ ಆಗುತ್ತೋ ಅಷ್ಟು ಗಿಡ ಹೆಲ್ದಿಯಾಗಿ ಮತ್ತು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿಕೊಂಡು ನಾನು ಆ ಟಯರ್ ಒಳಗಡೆ ಹಾಕ್ಕೋತೀನಿ. ಈ ವೇಸ್ಟ್ ಆಗಿರುವಂಥ ಟಯರೆಲ್ಲ ಈ ರೀತಿ ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಗಾರ್ಡನ್ನಲ್ಲಿ ಪಾಟನ್ನು ಪಾಟ್ ಥರನೇ ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಅದು ಬೇಗ ಹಾಳಾಗಲ್ಲ. ನೀವು ಬೇಕಾದರೆ ಪೇಂಟನ್ನು ಕೂಡ ಹಚ್ಕೋಬೋದು. ಪೇಂಟನ್ನು ಹಚ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಪೇಂಟನ್ನು ಹಾಕಿಲ್ಲ, ನ್ಯಾಚುರಲ್ ಆಗಿ ಕಾಣಲಿ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ನೀವು ಬೇಕಾದರೆ ಪೇಂಟನ್ನು ಹಚ್ಕೊಂಡು ಆ ಟಯರನ್ನು ಫಿಲ್ ಮಾಡ್ಕೊಳ್ಳಿ. ನೋಡಿ, ಟಯರ್ ಒಳಗಡೆ ನಾನು ಅಡಿಕೆ ಸಿಪ್ಪೆ ಮತ್ತು ತೆಂಗಿನ ಸಿಪ್ಪೆನ ಹಾಕಿದ್ನಲ್ಲ, ಅಲ್ಲಿ ನಾನೀಗ ಈ ಮಣ್ಣಿನ ಮಿಶ್ರಣನ ಹಾಕ್ಕೋತೀನಿ. ಸ್ವಲ್ಪ ಜಾಸ್ತಿನೇ ಮಣ್ಣನ್ನು ಹಾಕ್ಕೋಬೇಕು, ಯಾಕಂದರೆ ಇದು ಆಮೇಲೆ ಕುಸಿಯತ್ತೆ, ಕೆಳಗೆ ಕೆಳಗಡೆ ಹೋಗುತ್ತೆ. ನೋಡಿ, ನಾನು ಇಲ್ಲೆಲ್ಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಫಿಲ್ ಮಾಡ್ಕೋತೀನಿ. ಇಲ್ಲ ಅಂದರೆ ಆಮೇಲೆ ನಾವು ಗಿಡ ನೆಟ್ಟ ಮೇಲೆ ಒಂದೇ ಸಾರಿಗೆ ಕೆಳಗೆ ಹೋಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಒಳಗಡೆ ಎಲ್ಲ ಅಂದರೆ ಚೆನ್ನಾಗಿ ಕವರ್ ಆಗೋ ಹಾಗೆ ನಾವು ಸ್ವಲ್ಪ ಪ್ರೆಸ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಫಿಲ್ ಮಾಡ್ಕೋಬೇಕು. ಈ ರೀತಿಯಾಗಿ ಈ ರೀತಿ ಫಿಲ್ ಮಾಡಿಕೊಂಡು ನಾನು ಗಿಡನ ನೆಡ್ತೀನಿ. ನಾನಿಲ್ಲಿ ಯಾವ ಗಿಡನ ನೆಟ್ಟಿದ್ದೀನಿ ಅಂತಲೂ ತೋರಿಸಿದ್ದೀನಿ, ಬೇಕಾದರೆ ನೋಡಿ. ನೋಡಿ, ಹೀಗೆ ಚೆನ್ನಾಗಿ ತುಂಬ್ಕೋತೀನಿ ನಾನು ಅದನ್ನು. ಫ್ರೆಂಡ್ಸ್, ನಾನು ತುಂಬಾ ಗಾರ್ಡನ್ ವಿಡಿಯೋಗಳನ್ನು ಮಾಡಿದ್ದೀನಿ. ನೀವು ಬೇಕಾದರೆ ನನ್ನ ಚಾನಲ್ಗೆ ಹೋದರೆ ಎಲ್ಲವೂ ಸಿಗುತ್ತೆ. ಮತ್ತು ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ನಾನು ಆನ್ಲೈನ್ ಲಿಂಕನ್ನು ಹಾಕ್ತೀನಿ, ಫ್ಲಿಪ್ಕಾರ್ಟಿಂದ ತರಿಸ್ಕೋಬೋದು. ಎಲ್ಲ ರೀತಿಯ ಬೂದಿ ಮತ್ತು ಗಾರ್ಡನಿಂಗ್ಗೆ ಬೇಕಾಗುವಂಥ ಎಲ್ಲ ಐಟಮ್ಗಳು ಸಿಗತ್ತೆ, ಗಿಡಗಳು ಕೂಡ ಸಿಗತ್ತೆ. ಆದರೆ ಅದನ್ನು ನಾನು ಆನ್ಲೈನಲ್ಲಿ ತರಿಸೋಕೆ ಹೋಗಿಲ್ಲ, ಯಾಕಂದರೆ ಅದು ಕಲರ್ ಬೇರೆ ಬೇರೆ ಆಗಿ ಬಂದುಬಿಡತ್ತೆ, ಹಾಗಾಗಿ ತರ್ಸೋಕೆ ಹೋಗಿಲ್ಲ. ನೋಡಿ, ಈ ರೀತಿ ನಾವು ಗಿಡಗಳನ್ನು ನೆಟ್ಟಾಗ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಮೆಣಸಿನ ಗಿಡ ನೆಟ್ಟಿದ್ನಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಮೆಣಸಿನ ಗಿಡ, ಕಾಯಿ ಬಿಡ್ತಾ ಇದೆ.
ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ಅಂತ. ನಾವು ಇದಕ್ಕೆ ಮೆಣಸಿನ ಗಿಡಕ್ಕೆಲ್ಲ ನಾವು ಇಂಗಿನ ಮತ್ತು ಹುಳಿ ಮಜ್ಜಿಗೆನ ಸ್ಪ್ರೇ ಮಾಡ್ತಾ ಬಂದರೆ ಅದು ಎಲೆ ಮುರುಟು ರೋಗ ಆಗಲ್ಲ, ಚೆನ್ನಾಗಿ ಬರತ್ತೆ. ಆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇರಬೇಕು ಮೆಣಸಿನ ಗಿಡಕ್ಕೆಲ್ಲ. ಹಾಗೆ ನೋಡಿ ಚೆನ್ನಾಗಿ ನೀರನ್ನು ಹಾಕ್ಕೋತೀನಿ. ನೀರನ್ನು ಹಾಕ್ಕೊಂಡು ಇದು ಆಸ್ಟರ್ ಫ್ಲವರ್ ಅಂತ, ಇದು ತುಂಬ ದೊಡ್ಡ ಆಗಿಬಿಟ್ಟಿದೆ. ಇಷ್ಟು ದೊಡ್ಡ ಆದಮೇಲೆ ನಾವು ಗಿಡಗಳನ್ನು ನೆಟ್ ನೆಡೋದಾದರೆ ತುಂಬ ಕಷ್ಟ ಆಗತ್ತೆ. ನಾನು ಈ ರೀತಿ ವಿಡಿಯೋ ಮಾಡೋಣ ನೆಡೋಣ ಅಂತ ಅದನ್ನು ಹಾಗೆ ಬಿಟ್ಟಿದ್ದೆ. ಈಗ ಅದು ದೊಡ್ಡ ಆಗಿಬಿಟ್ಟಿದೆ. ಆದರೂ ಕೂಡ ನಾನು ಅದನ್ನು ಪಿಂಚಿಂಗ್ ಮಾಡಿ ಅಲ್ಲೇ ನೆಟ್ಬಿಡ್ತೀನಿ. ನೋಡಿ, ನಾವು ಗಿಡಗಳನ್ನು ಇನ್ನೂ ಚಿಕ್ಕದಿರುವಾಗಲೇ ನೆಟ್ಕೋಬೇಕು, ಆಗ ಗಿಡ ಚೆನ್ನಾಗಿ ಬರತ್ತೆ. ಅದೀಗ ಮೊಗ್ಗು ಬಿಡೋವಂಥ ಹಂತಕ್ಕೆ ಬಂದುಬಿಟ್ಟಿದೆ. ಆದರೂ ಕೂಡ ನಾನು ಅದನ್ನು ಇಲ್ಲಿ ನೆಟ್ಕೋತೀನಿ. ಈಗ ನೀವು ಯಾವುದೇ ರೀತಿಯ ಗಿಡಗಳನ್ನಾದರೂ ನೆಡ್ಬೋದು. ಇಲ್ಲಿ ಪರ್ಮನೆಂಟ್ ಪ್ಲ್ಯಾಂಟ್ಗಳನ್ನು ಅಂದರೆ ಶೋ ಪ್ಲ್ಯಾಂಟ್ಗಳನ್ನು ನೆಟ್ಕೊಂಡ್ರೆ ಅಂದರೆ ತುಂಬ ದಿನ ಉಳಿಯುತ್ತೆ. ನಾವು ಈ ರೀತಿ ಸೀಸನಲ್ ಪ್ಲ್ಯಾಂಟ್ಗಳನ್ನು ನೆಟ್ಕೊಂಡ್ರೆ ಒಂದು ಎರಡು ತಿಂಗಳ ಮೂರು ತಿಂಗಳಿಗೆಲ್ಲ ಮತ್ತೆ ಬೇರೆ ಗಿಡಗಳನ್ನು ನೆಡಬೇಕಾಗತ್ತೆ. ಹಾಗಾಗಿ ನಾವು ಈ ರೀತಿ ಟೈರ್ ಒಳಗಡೆ ಎಲ್ಲ ನಾವು ಪರ್ಮನೆಂಟ್ ಪ್ಲ್ಯಾಂಟ್ಗಳನ್ನು ನೆಟ್ಟುಕೊಂಡ್ರೆ ಗಿಡ ಚೆನ್ನಾಗಿ ಬರುತ್ತೆ. ಅಂದರೆ ಈ ಶೋ ಪ್ಲ್ಯಾಂಟ್ ಯಾವಾಗಲೂ ಚೆನ್ನಾಗಿ ಕಾಣಿಸುತ್ತಲ್ಲ, ಆ ರೀತಿ ಶೋ ಪ್ಲ್ಯಾಂಟ್ಗಳನ್ನೆಲ್ಲ ನಾವು ಇಲ್ಲಿ ಟೈರ್ ಒಳಗಡೆ ನೆಟ್ಕೋಬೋದು. ನೋಡಿ, ಈ ರೀತಿ ನಾನು ಆ ಗಿಡವನ್ನೆಲ್ಲ ನೆಟ್ಕೋತೀನಿ. ಒಂದು ಇದು ತುಂಬ ಅಗಲವಾಗಿ ಬರಲ್ಲ ಇನ್ಮೇಲೆ, ಯಾಕಂದರೆ ಅದು ಸ್ವಲ್ಪ ದೊಡ್ಡ ಆಗಿಬಿಟ್ಟಿದೆಯಲ್ಲ ಗಿಡ. ಆದರೂ ಅದನ್ನು ಪಿಂಚಿಂಗ್ ಮಾಡಿ ನಾನು ಒಂದು ನಾಲ್ಕರಿಂದ ಐದು ಹೀಗೆ ನೆಡ್ಬೋದು. ಅಂದರೆ ಚಿಕ್ಕದಾಗಿದ್ದರೆ ಇನ್ನೂ ಕಡಿಮೆ ನೆಡ್ಬೋದು, ಯಾಕಂದರೆ ನಾವು ಪಿಂಚಿಂಗ್ ಮಾಡಿ ಮಾಡಿ ಅದನ್ನು ಅಗಲವಾಗಿ ಮಾಡ್ಬೋದು. ಹಾಗೆ ನೋಡಿ, ಮತ್ತೆ ನೀರನ್ನು ಹಾಕಬೇಕು ನಾವಿಲ್ಲಿ ಇದನ್ನು ತುಂಬಿ. ಈ ರೀತಿ ನಾವು ಗಿಡಗಳನ್ನು ನೆಟ್ಕೊಂಡ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೀವು ನೆಟ್ಟು ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನಾನು ಇಲ್ಲಿ ಮತ್ತೊಂದಿದ್ರಲ್ಲಿ ನೋಡಿ, ಇದು ಇಷ್ಟು ಸಣ್ಣ ಗಿಡನ ನಾವು ನೆಡಬೇಕು. ಇದು ಗಾರ್ಡನ್ ಗೊಂಡೇರು ಅಂದರೆ ಚೆಂಡು ಹೂವು, ಅದನ್ನು ನೆಡ್ತೀನಿ. ಅದು ಮುಂದಿನ ವಿಡಿಯೋಗಳಲ್ಲಿ ಅದು ಹೇಗಿದೆ, ಹೇಗೆ ಬಂದಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನಾವು ಈ ರೀತಿ ಮ ಬಿಸಿಲಲ್ಲಿ ನಾವು ಗಿಡಗಳನ್ನು ನೆಟ್ಟಾಗ ಅದಕ್ಕೆ ಮೂರು ದಿವಸ ಅಥವಾ ನಾಲ್ಕು ದಿವಸ ಏನಾದರೂ ಮಲ್ಚಿಂಗ್ ಮಾಡಬೇಕು. ಅಂದರೆ ಮೇಲಿಂದ ಅದಕ್ಕೆ ನೇರವಾಗಿ ಬಿಸಿಲು ಬೀಳದೇ ಇರೋ ಹಾಗೆ ರಟ್ಟಿನ ಅಥವಾ ಪೇಪರು ಏನಾದರೂ ಮುಚ್ಚಬೇಕು ಗಿಡಗಳಿಗೆ, ಇಲ್ಲಾಂದರೆ ಸತ್ತೋಗ್ಬಿಡತ್ತೆ. ನೇರವಾಗಿ ಇಷ್ಟು ಚಿಕ್ಕ ಗಿಡಕ್ಕೆಲ್ಲ ನೇರವಾಗಿ ಬಿಸಿಲು ಬಿದ್ದಾಗ ಅದು ಸತ್ತೋಗ್ಬಿಡತ್ತೆ. ಹಾಗಾಗಿ ಯಾವುದಾದ್ರೂ ಕಾರ್ಡ್ಬೋರ್ಡ್ ಪೀಸನ್ನಾದರೂ ಮೇಲ್ಗಡೆಯಿಂದ ಮುಚ್ಚಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.